ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V studio. ನಮ್ಮ ಮೇಘನಾ ರಾಜ್ ಹಾಗೆ ವಿಜಯ್ ರಾಘವೇಂದ್ರ ಅವರ ಬಗ್ಗೆ ಕಳೆದ ಎರಡು ತಿಂಗಳಿಂದ ಸಿಕ್ಕಾಪಟ್ಟೆ ಸುದ್ದಿ ವೈರಲ್ ಆಗ್ತಿದೆ. ಲೈಕ್ ಇಬ್ರು ಮದ್ವೆ ಆಗ್ತಾರಂತೆ ಅಂತ ಹೇಳಿ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ. ಅಂಡ್ ಈ ಒಂದು ವಿಚಾರದ ಬಗ್ಗೆ ಈಗಾಗಲೇ ನೀವು ಸಹ ಕೇಳಿರ್ತೀರಾ. ಬಟ್ ಈ ವಿಚಾರದ ಬಗ್ಗೆ ಮೇಘನಾ ರಾಜ್ ಅವರಾಗಿರ್ಬೋದು ಅಥವಾ ವಿಜಯ್ ರಾಘವೇಂದ್ರ ಅವರಾಗಿರ್ಬೋದು ಯಾವುದೇ ರೀತಿಯಾದಂತಹ ಸ್ಪಷ್ಟನೆಯನ್ನ ಇಲ್ಲಿವರೆಗೂ ಸಹ ಕೊಟ್ಟಿರ್ಲಿಲ್ಲ. ಜಸ್ಟ್ ಒಂದು fifteen to twenty days back ಅಷ್ಟೇ ಮೇಘನಾ ರಾಜ್ ಅವ್ರಿಗೆ ಈ ಒಂದು ವಿಚಾರದ ಬಗ್ಗೆ ಕೇಳಲಾಗಿತ್ತು ಒಂದು ಇಂಟರ್ವ್ಯೂನಲ್ಲಿ. ಆಗ ಮೇಘನಾ ರಾಜ್ ಅವ್ರು ಹೇಳಿದ್ರು, ಇಂಥ ವಿಚಾರಗಳನ್ನೆಲ್ಲ ಕೇಳಿದಾಗ ನಮ್ಗೆ ಫನ್ನಿ ಅನ್ಸುತ್ತೆ, ಲೈಕ್ ಯಾರೋ ಒಬ್ಬರನ್ನ ಕುಗ್ಸೋದಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ, ಲೈಕ್ ಒಳ್ಳೆ ಮನಸ್ಥಿತಿ ಇರೋರು ಯಾರು ಈ ರೀತಿ ಮಾಡಲ್ಲ ಅಂತ ಹೇಳಿ ಒಂದಿಷ್ಟು ರಿಯಾಕ್ಷನ್ ಅನ್ನ ಕೊಟ್ಟಿದ್ರು. ಅಂಡ್ ಹಾಗೆ ವಿಜಯ್ ರಾಘವೇಂದ್ರ ಅವರು ನನ್ನ ಗುಡ್ ಗುಡ್ ಫ್ರೆಂಡ್ ಅಂತಾನೂ ಸಹ ಮೇಘನಾ ರಾಜ್ ಅವರು ಹೇಳ್ಕೊಂಡಿದ್ರು. ಬಟ್ ಆದ್ರೂ ಸಹ ಇಷ್ಟೆಲ್ಲ ಸ್ಪಷ್ಟನೆಯನ್ನ ಕೊಟ್ಟರು ಸಹ ಈ ಒಂದು ವಿಚಾರ ಇನ್ನೂ ಕೂಡ ಸ್ಟಾಪ್ ಆಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಹರಿದಾಡ್ತಿದೆ ಈ ವಿಚಾರ. ಲೈಕ್ ಇನ್ನೇನ್ ಮನೆಯವರೆಲ್ಲ ಒಪ್ಕೊಂಡ್ಬಿಟ್ಟಿದ್ದಾರೆ, ನಾಳೆನೆ ಮದ್ವೆ ಆಗ್ಬಿಡ್ತಾರೆ ಅನ್ನೋ ರೇಂಜ್ಗೆ ಈ ಒಂದು ವಿಚಾರ ಸುದ್ದಿಯಲ್ಲಿದೆ. ಆದ್ರೂ ಕೂಡ ಈ ವಿಚಾರದ ಬಗ್ಗೆ ಇನ್ನೂ ವಿಜಯ ರಾಘವೇಂದ್ರ ಅವರಂತೂ ಏನು ಮಾತಾಡಿಲ್ಲ. ಬಟ್ ಮೇಘನಾ ರಾಜ್ ಅವರು ಇಂತಹ ವಿಚಾರಗಳನ್ನೆಲ್ಲ, ಅಂದ್ರೆ ಇಂತಹ ಫೇಕ್ ನ್ಯೂಸ್ನೆಲ್ಲ ಸ್ಪ್ರೆಡ್ ಮಾಡ್ತಿರುವಂತಹವರ ವಿರುದ್ಧ ಒಂದು ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಮುಂದಾಗಿದ್ದಾರೆ. ಎಸ್, ಅಂತವ್ರಿಗೆಲ್ಲ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಯಾರಾದ್ರೂ ಈ ರೀತಿಯಾದಂತಹ ಒಂದು ವಿಡಿಯೋಸ್ಗಳನ್ನ ಮಾಡ ಹಾಕಿದೀರಾ ಅಂತಂದ್ರೆ, ಈ ರೀತಿಯಾದಂತಹ ಫೇಕ್ ನ್ಯೂಸ್ಗಳನ್ನ ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಂದ್ರೆ ಅಂತವ್ರಿಗೆಲ್ಲ ನಾನು ಲೀಗಲ್ ಆಗಿ ಆಕ್ಷನ್ ತಗೋತೀನಿ ಅಂತ ಮೇಘನಾ ರಾಜ್ ಅವರು ಹೇಳಿದ್ದಾರೆ. ಆಕ್ಚುಲಿ ಇಷ್ಟೆಲ್ಲ ಆಗ್ಬೇಕು ಅಂತಂದ್ರೆ ಈ ಒಂದು ವಿಚಾರ ಎಲ್ಲಿಂದ ಶುರು ಆಯ್ತು, ಯಾವಾಗ ಸ್ಪ್ರೆಡ್ ಆಗೋದಕ್ಕೆ ಶುರು ಆಯ್ತು, ಅಂಡ್ ಈ ಒಂದು ವಿಚಾರ ಇಷ್ಟೆಲ್ಲ ವೈರಲ್ ಆಗೋದಕ್ಕೆ ಏನ್ ಕಾರಣ, ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಈ ಅಂಡ್ ಈ ವಿಚಾರದ ಬಗ್ಗೆ ಮೇಘನಾ ರಾಜ್ ಅವರು ಯಾವ ರೀತಿ ಒಂದು ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ, ಅಂಡ್ ಈ ರೀತಿ ಫೇಕ್ ನ್ಯೂಸ್ ನ ಸ್ಪ್ರೆಡ್ ಮಾಡೋರಿಗೆ ಏನ್ ಶಿಕ್ಷೆ ಕೊಡೋದಕ್ಕೆ ಮೇಘನಾ ರಾಜ್ ಅವರು ಮುಂದಾಗಿದ್ದಾರೆ, ಸೊ ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರೋ ವಿಡಿಯೋನ ನೋಡ್ತಿದ್ರು, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ಲಿಕ್ಕೆ ಮರಿಬೇಡಿ. ಎಸ್ ಸ್ನೇಹಿತರೆ, ವಿಜಯ್ ರಾಘವೇಂದ್ರ ಹಾಗೆ ಮೇಘನಾ ರಾಜ್ ಅವರು ಇವರಿಬ್ರು ಸಹ ಒಳ್ಳೆಯ ಫ್ರೆಂಡ್ಸ್ ಅನ್ನೋದು ನಮ್ಮೆಲ್ರಿಗೂ ಸಹ ಈಗಾಗಲೇ ಗೊತ್ತಿದೆ. ಇಬ್ರು ಸಹ ವಂಶೋದ್ಧಾರಕ ಅನ್ನುವಂತಹ ಸಿನಿಮಾದಲ್ಲೂ ಕೂಡ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ಇಬ್ಬರಿಗೂ ಸಹ ಸಿನಿಮಾ ಬ್ಯಾಕ್ ಗ್ರೌಂಡ್ ಇರೋದ್ರಿಂದ, ಸಿನಿಮಾಗಳಲ್ಲಿ ಟಚ್ ಇರೋದ್ರಿಂದ ಇಬ್ರು ಸಹ ಒಳ್ಳೆಯ ಸ್ನೇಹಿತರಾಗಿ ಇದ್ದಾರೆ. ಅಂಡ್ ಒಬ್ರ ಕಷ್ಟಕ್ಕೆ ಇನ್ನೊಬ್ರು ಆಗ್ತಾರೆ ಅನ್ನೋ ರೀತಿನೇ ಇದ್ದಾರೆ. ವಿಜಯ್ ರಾಘವೇಂದ್ರ ಅವರ ಹೆಂಡತಿ ಸ್ಪಂದನ ಸತ್ತಾಗ್ಲೂ ಸಹ ಮೇಘನಾ ರಾಜ್ ಅವರು ಆ ಒಂದು ಕಾರ್ಯಕ್ಕೆ ಬಂದು ವಿಜಯ್ ವಿಜಯ್ ರಾಘವೇಂದ್ರ ಅವರಿಗೆ ಸಮಾಧಾನದ ಮಾತುಗಳನ್ನು ಸಹ ಹೇಳಿದ್ರು. ಸೊ ಇದೆಲ್ಲವೂ ಕೂಡ ಈಗ ವೈರಲ್ ಆಗ್ತಿದೆ. ಮೇಘನಾ ರಾಜ್ ಅವರು ವಿಜಯ್ ರಾಘವೇಂದ್ರ ಅವ್ರನ್ನ ಸಮಾಧಾನ ಮಾಡ್ತಿದ್ದಂತಹ ವಿಡಿಯೋಗಳು ಇವಾಗ ವೈರಲ್ ಆಗ್ತಿದೆ. ಅದು ಯಾವ ರೀತಿ ವೈರಲ್ ಆಗ್ತಿದೆ ಅಂತಂದ್ರೆ ಇವರಿಬ್ರು ಜೋಡಿ ಆಗ್ಬೇಕು ಅನ್ನೋ ರೀತಿ ವೈರಲ್ ಆಗ್ತಿದೆ. ಎಸ್ ಫ್ರೆಂಡ್ಸ್, ನಮ್ಮ ಮೇಘನಾ ರಾಜ್ ಅವ್ರನ್ನ ಚಿರು ಸರ್ಜಾ ಅವರು ಬಿಟ್ಟು ಹೋಗಿ ಹತ್ತತ್ರ ಒಂದ್ ನಾಲ್ಕರಿಂದ ಐದು ವರ್ಷನೇ ಆಗಿದೆ. ಹಾಗೆ ನಮ್ಮ ರಾಘವೇಂದ್ರ ಅವ್ರನ್ನ ಅವರ ಹೆಂಡತಿ ಸ್ಪಂದನ ಅವರು ಬಿಟ್ಟು ಹೋಗಿ ಎರಡ್ ಮೂರು ವರ್ಷನೇ ಆಗ್ತಾ ಬಂತು. ಸೊ ಇಷ್ಟು ವರ್ಷ ಇಲ್ದಿದ್ದು ಈಗ ಇದ್ದಕ್ಕಿದ್ದಾಗೆ ಈ ಒಂದು ವಿಚಾರ ಹೇಗೆ ಸ್ಪ್ರೆಡ್ ಆಯ್ತು ಅಂತಂದ್ರೆ, ವಿಜಯ್ ರಾಘವೇಂದ್ರ ಹಾಗೆ ಮೇಘನಾ ರಾಜ್ ಅವರು ಇಬ್ರು ಒಂದು ಫಂಕ್ಷನ್ ಅಲ್ಲಿ ಅಟೆಂಡ್ ಆಗಿರ್ತಾರೆ, ಯಾವುದೋ ಒಂದು ಪ್ರೋಗ್ರಾಮ್ಗೆ ಅಟೆಂಡ್ ಆಗಿರ್ತಾರೆ. ಸೊ ಅಲ್ಲಿ ಕ್ಲಿಕ್ ಮಾಡಿಸ್ಕೊಂಡಂತಹ ಒಂದು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ. ಯಾರೋ ಒಬ್ರು ತಮ್ಮ ಖಾಸಗಿ ವಾಹಿನಿಯಲ್ಲಿ ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಫೇಸ್ಬುಕ್ ಅಕೌಂಟ್ ಅಲ್ಲಿ ಇವರಿಬ್ಬರ ಒಂದು ಫೋಟೋನ ಹಾಕಿರ್ತಾರೆ. ಬಟ್ ಯಾವುದೇ ರೀತಿಯಾದಂತಹ ಮದುವೆ ವಿಚಾರದ ಬಗ್ಗೆ ಕ್ಯಾಪ್ಷನ್ ಅನ್ನ ಅವರು ಕೊಟ್ಟಿರಲ್ಲ. ಲೈಕ್ ಇವರ ಜೋಡಿ ಹೇಗಿದೆ, ಇವರಿಬ್ರು ಮದುವೆ ಆದ್ರೆ ಹೇಗಿರುತ್ತೆ, ಈ ರೀತಿಯಾದಂತಹ ಯಾವುದೇ ಕ್ಯಾಪ್ಷನ್ ಅನ್ನ ಅವರು ಹಾಕಿರೋಲ್ಲ. ಜಸ್ಟ್ ಇವರ ಫೋಟೋ ನೋಡಿದ ತಕ್ಷಣ ಸಾಕಷ್ಟು ಜನ ಇವರ ಫೋಟೋ ಸಾಕಷ್ಟು ಜನ ಇವರ ಫೋಟೋಸ್ಗಳಿಗೆ ಕಮೆಂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಲೈಕ್ ನೀವಿಬ್ರು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ, ನೀವಿಬ್ರು ಒಳ್ಳೆ ಪೇರ್ ಆಗ್ತೀರಾ. ಅಂಡ್ ಮೇನ್ ಆಗಿ ಲೈಕ್ ಮೇಘನಾ ರಾಜ್ ಅವ್ರಿಗೆ ಒಬ್ಬ ಮಗ ಇದ್ದಾನೆ, ವಿಜಯ್ ರಾಘವೇಂದ್ರ ಅವ್ರಿಗೂ ಕೂಡ ಒಬ್ಬ ಮಗ ಇದ್ದಾನೆ. ಸೊ ಇವರಿಬ್ಬರಿಗೂ ಸಹ ತಂದೆ ತಾಯಿ ಸಿಕ್ದಾಗುತ್ತೆ, ಬಟ್ ಅಂಡ್ ನಿಮ್ಗೂ ಸಹ ಒಬ್ಬ ಲೈಫ್ ಪಾರ್ಟ್ನರ್ ಸಿಕ್ದಾಗುತ್ತೆ. ಸೊ ನೀವಿಬ್ರು ಸಹ ಒಂದೇ ಬ್ಯಾಕ್ ಗ್ರೌಂಡ್ ಇಂದ ಅಂದ್ರೆ ಫಿಲ್ಮ್ ಇಂಡಸ್ಟ್ರಿಯಿಂದ ಬಂದಿರೋದ್ರಿಂದ ನಿಮ್ಗೂ ಸಹ ಈ ಒಂದು ಇಂಡಸ್ಟ್ರಿ ಬಗ್ಗೆ ಎಲ್ಲವೂ ಸಹ ಗೊತ್ತಿರುತ್ತೆ. ಸೊ ಇಬ್ಬರ ಮಧ್ಯನೂ ಒಂದು ಒಳ್ಳೆ ಕನೆಕ್ಟಿವಿಟಿ ಅನ್ನೋದು ಬಿಲ್ಡ್ ಆಗುತ್ತೆ. ಸೊ ಈ ಕಾರಣಕ್ಕಾಗಿ ನೀವಿಬ್ರು ಸಹ ಮದ್ವೆ ಆಗ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ್ಲಿಂದ ಇವತ್ತಿನವರೆಗೂ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಗಿದೆ. ಸೊ ಆವಾಗ್ಲಿಂದ ಇವತ್ತಿನವರೆಗೂ ಈ ಒಂದು ವಿಚಾರ ಟ್ರೆಂಡಿಂಗ್ ಅಲ್ಲಿ ಇದೆ ಅಂತಾನೆ ಹೇಳ್ಬೋದು. ಬಟ್ ಈ ವಿಚಾರದ ಬಗ್ಗೆ ಯಾರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿರ್ಲಿಲ್ಲ ನಮ್ಗೆ. ಇವರಿಬ್ರು ಲೈಕ್ ಈ ವಿಚಾರದ ಬಗ್ಗೆ ಮೇಘನಾ ರಾಜ್ ಅವರಾಗಿರ್ಬೋದು ಅಥವಾ ವಿಜಯ್ ರಾಘವೇಂದ್ರ ಅವರಾಗಿರ್ಬೋದು ಯಾವುದೇ ರೀತಿಯಾದಂತಹ ಸ್ಪಷ್ಟನೆ ಕೊಟ್ಟಿರ್ಲಿಲ್ಲ. ಈ ವಿಚಾರ ಎಷ್ಟೇ ವೈರಲ್ ಆದ್ರೂ ಸಹ ಸ್ಪಷ್ಟನೆಯನ್ನ ಕೊಟ್ಟಿರ್ಲಿಲ್ಲ. ಬಟ್ ಮೇಘನಾ ರಾಜ್ ಅವ್ರಿಗೆ ಒಂದು ಇಂಟರ್ವ್ಯೂ ನಲ್ಲಿ ಈ ವಿಚಾರದ ಬಗ್ಗೆ ಕೇಳಿದಾಗ ಮೇಘನಾ ರಾಜ್ ಅವ್ರು ಹೇಳಿರ್ತಾರೆ, ಲೈಕ್ ನಾನು ರಾಘು ಇಬ್ರು ಸಹ ಒಂದು ಒಳ್ಳೆ ಗುಡ್ ಫ್ರೆಂಡ್ಸ್ ಅಷ್ಟೇ, ನಮ್ಮಿಬ್ಬರ ಮಧ್ಯೆ ಆ ರೀತಿಯಾದಂತಹ ಬಾಂಧವ್ಯ ಯಾವತ್ತೂ ಕಂಡಿಲ್ಲ ಅಂಡ್ ಮುಂದೆ ಯಾವತ್ತೂ ಬರೋದಕ್ಕೂ ಸಾಧ್ಯ ಇಲ್ಲ. ಬಟ್ ಈ ವಿಚಾರನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಈ ರೀತಿ ವೈರಲ್ ಮಾಡ್ತಿದಾರಲ್ಲ, ಅವರ ಮನಸ್ಥಿತಿ ಬಗ್ಗೆ ನನ್ಗೆ ನೆನ್ಸ್ಕೊಂಡ್ರೆ ಸ್ವಲ್ಪ ಬೇಜಾರಾಗುತ್ತೆ. ಈ ರೀತಿ ಕೆಟ್ಟ ಮನಸ್ಥಿತಿ ಇರುವಂತಹ ಜನಗಳ ಮಧ್ಯೆ ನಾವು ಬದುಕ್ತಿದೀವಲ್ಲ, ಸೊ ಅದಕ್ಕೋಸ್ಕರ ಬೇಜಾರಾಗುತ್ತೆ ಅಂತ ಹೇಳಿ ನಮ್ಮ ಮೇಘನಾ ರಾಜ್ ಅವರು ಹೇಳಿರ್ತಾರೆ. ಅಂಡ್ ಇಂಥ ವಿಚಾರಗಳನ್ನೆಲ್ಲ ಕೇಳಿದಾಗ ಸ್ವಲ್ಪ ಫನ್ನಿ ಅನ್ಸುತ್ತೆ ಅಂತನೂ ಕೂಡ ಈ ಒಂದು ವಿಚಾರನ ತಳ್ಳಿ ಹಾಕಿದ್ರು. ಲೈಕ್ ಈ ವಿಚಾರದ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಏನು ಕೌಂಟರ್ಗಳನ್ನಾಗ್ಲಿ ಅಥವಾ ಸ್ಟೇಟ್ಮೆಂಟ್ಸ್ ಗಳನ್ನಾಗಿ ಮೇಘನಾ ರಾಜ್ ಅವರು ಮಾಡಿರ್ಲಿಲ್ಲ. ಬಟ್ ಈ ವಿಚಾರ ಯಾವ ಮಟ್ಟಕ್ಕೆ ಮೇಘನಾ ರಾಜ್ ಅವ್ರಿಗೆ ಹರ್ಟ್ ಆಗಿದೆ ಅಂತಂದ್ರೆ, ಲೈಕ್ ಮೇಘನಾ ರಾಜ್ ಅವರು ಈ ವಿಚಾರಗಳನ್ನೆಲ್ಲ ಸ್ಪ್ರೆಡ್ ಮಾಡೋರ ವಿರುದ್ಧ ಒಂದು ಲೀಗಲ್ ಆಕ್ಷನ್ ಅನ್ನು ತಗೊಳ್ಳೋದಕ್ಕೆ ಮೇಘನಾ ರಾಜ್ ಅವರು ಮುಂದಾಗಿದ್ದಾರೆ. ಅಂಡ್ ಇನ್ನು ನಮ್ಮ ವಿಜಯ್ ರಾಘವೇಂದ್ರ ಅವರಾಗಿರ್ಬೋದು ಅಥವಾ ಮೇಘನಾ ರಾಜ್ ಅವರಾಗಿರ್ಬೋದು, ಇಬ್ರು ಸಹ ತಮ್ಮ ಲೈಫ್ ಪಾರ್ಟ್ನರ್ಸ್ ಅನ್ನ ತುಂಬಾ ಅಗಾಧವಾಗಿ ಪ್ರೀತಿಸಿದಂತಹ ವ್ಯಕ್ತಿಗಳು. ಮೇಘನಾ ರಾಜ್ ಹಾಗೂ ಚಿರು ಸರ್ಜಾ ಅವರು ಸತತ ಹತ್ತು ವರ್ಷಗಳ ಕಾಲ ಪ್ರೀತಿಸಿರ್ತಾರೆ, ನಂತರ ಮದುವೆ ಆಗ್ತಾರೆ. ಈ ಕಡೆ ವಿಜಯ್ ರಾಘವೇಂದ್ರ ಅವ್ರದ್ದು ಕೂಡ ಲವ್ ಮ್ಯಾರೇಜ್ ಆಗಿರುತ್ತೆ. ಸೊ ಇಬ್ರು ಕೂಡ ತಮ್ಮ ಪಾರ್ಟ್ನರ್ಸ್ ಅನ್ನ ತುಂಬಾ ಅಗಾಧವಾಗಿ ಪ್ರೀತಿಸಿ ಮದುವೆ ಆಗಿ ತುಂಬಾ ರೆಸ್ಪೆಕ್ಟ್ಫುಲ್ ಆಗಿ ಇವರ ಒಂದು ಪಾರ್ಟ್ನರ್ಶಿಪ್ ಬಿಲ್ಡ್ ಆಗಿತ್ತು. ಸೊ ಈ ರೀತಿ ಇದ್ದಂತಹ ವ್ಯಕ್ತಿಗಳ ಬಾಳಲ್ಲಿ ಒಂದು ಬೇಡದೆ ಇರುವಂತಹ ಘಟನೆ ನಡೆದೋಗುತ್ತೆ. ಸೊ ಈ ಒಂದು ರೀತಿ ಘಟನೆ ನಡೀತು ಅಂದಿದ ತಕ್ಷಣ ಅವರು ಅವ್ರ ಲೈಫ್ ಪಾರ್ಟ್ನರ್ಸ್ ಅನ್ನ ಬಿಟ್ಬಿಟ್ರು ಅಂತ ಹೇಳೋದಕ್ಕಾಗ್ತಿಲ್ಲ. ಲೈಕ್ ಅವರು ಅವ್ರ ಜೀವನದಲ್ಲಿ ಇಲ್ದಿದ್ರು ಸಹ ಅವ್ರು ನಮ್ ಜೊತೆನೆ ಇದಾರೆ ಅನ್ನೋ ರೀತಿ ಇಬ್ರು ಸಹ ಬದುಕ್ತಿದ್ದಾರೆ. ವಿಜಯ್ ರಾಘವೇಂದ್ರ ಅವರಾಗಿರ್ಬೋದು ಪ್ರತಿ ದಿನಾನೂ ಕೂಡ ಸ್ಪಂದನ ಅವ್ರನ್ನ ನೆನ್ಸ್ಕೊಳ್ತಿರ್ತಾರೆ. ಈ ಕಡೆ ಮೇಘನಾ ರಾಜ್ ಅವರಾಗಿರ್ಬೋದು, ಅವರು ಕೂಡ ಪ್ರತಿದಿನ ಚಿರು ಅವ್ರನ್ನ ನೆನ್ಸ್ಕೊಳ್ತಿರ್ತಾರೆ. ಸೊ ಈ ರೀತಿ ಅವ್ರು ನಮ್ ಜೊತೆನೆ ಇದಾರೆ ಅಂತ ಬದುಕ್ತಿರ್ತಾರೆ. ನಮ್ಮ ಲೈಫ್ ಪಾರ್ಟ್ನರ್ಸ್ ನಮ್ ನಮ್ ಜೊತೆನೆ ಇದಾರೆ, ಅವ್ರು ಯಾವತ್ತೂ ಸಹ ನಮ್ಮನ್ನ ಬಿಟ್ಟು ಹೋಗ್ತಿಲ್ಲ ಅನ್ನೋ ರೀತಿ ಇವ್ರು ಬದುಕ್ತಿರ್ಬೇಕಾದ್ರೆ ಇವರಿಬ್ಬರ ಮಧ್ಯನೇ ಒಂದು ಏನೋ ಒಂದು ಇದೆ ಅನ್ನೋ ರೀತಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಿಲ್ಡ್ ಆಗ್ತಿದೆ. ಜಸ್ಟ್ ಯಾವ್ದೋ ಒಂದು ಫೋಟೋ ವೈರಲ್ ಆಯ್ತು ಅಂದಿದ ತಕ್ಷಣ, ಆ ಫೋಟೋಗೆ ಸಾಕಷ್ಟು ಜನ ಕಮೆಂಟ್ಸ್ ಹಾಕಿದ್ರು ಅಂದಿದ ತಕ್ಷಣ ಆ ಒಂದು ಮ್ಯಾಟರ್ ಎಲ್ಲೆಲ್ಗೋ ಹೊರ್ಟೋಗಿ ಇವರಿಬ್ಬರು ಮದ್ವೆ ಆಗ್ತಿದ್ದಾರೆ ಅನ್ನೋ ರೀತಿ ಎಲ್ಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಗಳು ವೈರಲ್ ಆಗ್ತಿದೆ. ಈ ಒಂದು ವಿಚಾರದ ಬಗ್ಗೆ ಅಂದ್ರೆ ಮದುವೆ ವಿಚಾರದ ಬಗ್ಗೆ ಮೇಘನಾ ರಾಜ್ ಅವ್ರ ಹತ್ರ ಅವರ ಸ್ವಂತ ತಾಯಿನೇ ಮಾತಾಡಿದ್ದಾರೆ. ಸ್ವಂತ ತಾಯಿ ಮಾತಾಡಿದಾಗ್ಲೂ ಅವರು ಈ ವಿಚಾರದ ಬಗ್ಗೆ ತಲೆನೇ ಕೆಡ್ಸ್ಕೊಂಡಿಲ್ಲ. ಹಾಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ಅವರ ಫ್ರೆಂಡ್ಸ್ ಆಗಿರ್ಬೋದು, ಈ ವಿಚಾರದ ಬಗ್ಗೆ ಮಾತಾಡ್ಬೇಕಾದ್ರೆ ಅವ್ರು ನನ್ಗೆ ಈ ಮದ್ವೆ ಬಗ್ಗೆ ಇಂಟ್ರೆಸ್ಟೇ ಇಲ್ಲ, ನನ್ಗೆ ನನ್ ಚಿರುನೇ ಸಾಕು, ನನ್ ಮಗನೇ ಸಾಕು ಅನ್ನೋ ರೀತಿ ಅವಳು ಬದುಕ್ತಿದ್ದಾಳೆ. ಸೊ ಇಂಟ್ರೆಸ್ಟ್ ಇಲ್ಲ ಅನ್ನೋ ರೀತಿ ಅವ್ರು ತೋರ್ಸ್ಕೊಂಡಾಗ ಅವ್ರ ಅಮ್ಮನೇ ಸುಮ್ನೆ ಆಗೋಗಿದ್ದಾರೆ. ಲೈಕ್ ಅವಳಿಗೆ ಈ ರೀತಿ ಬದುಕೋದಕ್ಕೆ ಇಷ್ಟ ಇದೆ, ಸೊ ಅವಳು ಹಾಗೆ ಇರ್ಲಿ ಅಂತ ಹೇಳಿ ಅವ್ರ ಅಮ್ಮ ಕೂಡ ಸುಮ್ನೆ ಆಗೋಗಿದ್ದಾರೆ. ಅಂಡ್ ಇನ್ನು ವಿಜಯ ರಾಘವೇಂದ್ರ ಅವರಾಗಿರ್ಬೋದು ಅಥವಾ ಮೇಘನಾ ರಾಜ್ ಅವರಾಗಿರ್ಬೋದು, ಇಬ್ರು ಸಹ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಅಂದ್ರೆ ಅವರ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡೋದಕ್ಕೆ ಏನೇನ್ ಮಾಡ್ಬೇಕು ಎಲ್ಲವನ್ನು ಸಹ ಮಾಡೋದ್ರಲ್ಲಿ ಅವರು ಬ್ಯುಸಿ ಆಗಿದ್ದಾರೆ. ಸೊ ಈ ರೀತಿ ಅವರು ಅವರವರ ಕೆಲಸದಲ್ಲಿ ಬ್ಯುಸಿ ಇರ್ಬೇಕಾದ್ರೆ ಇವರಿಬ್ಬರ ಮಧ್ಯೆನೇ ಒಂದು ಕನೆಕ್ಟಿವಿಟಿನ ಬಿಲ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಈ ರೀತಿಯಾದಂತಹ ಫೇಕ್ ನ್ಯೂಸ್ ಎಲ್ಲ ಸ್ಪ್ರೆಡ್ ಮಾಡ್ತಿರ್ಬೇಕಾದ್ರೆ ಇದು ಕೂಡ ಅವರ ಫ್ಯಾಮಿಲಿ ಮೆಂಬರ್ಸ್ಗೆ ಕೂಡ ಹರ್ಟ್ ಆಗ್ತಿದೆ. ಮೇಘನಾ ರಾಜ್ ಅವರ ಫ್ಯಾಮಿಲಿ ಮೆಂಬರ್ಸ್ಗೂ ಹರ್ಟ್ ಆಗ್ತಿದೆ. ಈ ಕಡೆ ವಿಜಯ್ ರಾಘವೇಂದ್ರ ಅವ್ರಿಗೆ ಟೆಂತ್ ಸ್ಟ್ಯಾಂಡರ್ಡ್ ಓದ್ತಿರುವಂತಹ ಒಬ್ಬ ಮಗ ಇದ್ದಾನೆ, ಅವನಿಗೂ ಸಹ ಈ ತರ ವಿಚಾರಗಳನ್ನೆಲ್ಲ ಕೇಳಿದಾಗ ಅವನಿಗೂ ಸಹ ಹರ್ಟ್ ಆಗುತ್ತೆ. ಲೈಕ್ ನನ್ನ ತಂದೆ ಬಗ್ಗೆ ಈ ರೀತಿಯಾದಂತಹ ನ್ಯೂಸ್ಗಳೆಲ್ಲ ಸ್ಪ್ರೆಡ್ ಆಗ್ತಿದೆಯಲ್ಲ ಅಂತ ಹೇಳಿ ಅವ್ರಿಗೂ ಸಹ ಹರ್ಟ್ ಆಗುತ್ತೆ. ಯಾರೋ ಒಬ್ಬ ಸ್ಟ್ರಾಂಗ್ ಮೈಂಡ್ ಸೆಟ್ ಇರೋರಾದ್ರೆ ಏ ಬಿಡು ಬಿಟ್ಟಾಕು ಅಂತ ಹೇಳಿ ಹೋಗ್ಬಿಡ್ಬೋದು. ಬಟ್ ಮನ್ಸಿಗೆ ತಗೊಂಡ್ರು ಅಂತಂದ್ರೆ ಅವರ ಒಂದು ಲೈಫ್ ಮೇಲೆ ಇದು ಎಷ್ಟು ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ನೀವು ಸಹ ಯೋಚನೆ ಮಾಡ್ಬೇಕಾಗುತ್ತೆ. ಸೊ ಈ ರೀತಿ ಇರ್ಬೇಕಾದ್ರೆ ಲೈಕ್ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ತೊಂದರೆ ಆಗ್ಬೇಕಾದ್ರೆ ಅವರು ಸುಮ್ಮನೆ ಕುತ್ಕೊಳ್ಳುವಂತಹ ಮಾತೇ ಇಲ್ಲ. ಲೈಕ್ ಮೇಘನಾ ರಾಜ್ ಅವರಾಗಿರ್ಬೋದು ಅಥವಾ ವಿಜಯ್ ರಾಘವೇಂದ್ರ ಅವರಾಗಿರ್ಬೋದು, ಸುಮ್ಮನೆ ಕುತ್ಕೊಂಡು ನೋಡ್ಕೊಂಡಂತೂ ಸುಮ್ಮನೆ ಇರೋದಿಲ್ಲ ಅವ್ರು. ಅಂಡ್ ಎಲ್ಲರೂ ಅಷ್ಟೇ ಅವರವರ ಪರ್ಸನಲ್ ಮ್ಯಾಟ್ರಿಗೆ ಬಂದಾಗ ಅವ್ರಿಗೆ ಮಾತ್ರ ಇನ್ಸಲ್ಟ್ ಆಗ್ತಿದೆ, ಅವ್ರಿಗೆ ಮಾತ್ರ ಬೇಜಾರಾಗ್ತಿದೆ ಅಂತಂದಾಗ ಈ ಫಿಲಮ್ ಅಲ್ಲಿ ಈ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರೋರು ಅಷ್ಟೊಂದೇನ್ ತಲೆ ಕೆಡ್ಸ್ಕೊಳೋದಕ್ಕೆ ಹೋಗೋದಿಲ್ಲ. ಆಲ್ಮೋಸ್ಟ್ ಎಲ್ಲಾ ವಿಚಾರಗಳನ್ನು ಸಹ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಬಟ್ ಯಾವಾಗ ಅವರ ಫ್ಯಾಮಿಲಿಗೆ ಹಿಂಸೆ ಆಗ್ತಿದೆ, ಅವ್ರ ಫ್ಯಾಮಿಲಿಗೆ ಇಂತಹ ವಿಚಾರಗಳೆಲ್ಲ ಕಿರಿಕಿರಿನ ಮಾಡ್ತಿದೆ ಅಂತ ಗೊತ್ತಾದಾಗ ಯಾರು ಸಹ ಸುಮ್ಮನೆ ಇರೋದಿಲ್ಲ. ಸೊ ಅದೇ ಕೆಲಸನ ಈಗ ಮೇಘನಾ ರಾಜ್ ಅವರು ಕೂಡ ಮಾಡ್ತಿದ್ದಾರೆ. ಈ ರೀತಿಯಾದಂತಹ ಫೇಕ್ ನ್ಯೂಸ್ ಗಳನ್ನ ಇನ್ ಮುಂದೆ ಯಾರ್ಯಾರು ಸ್ಪ್ರೆಡ್ ಮಾಡ್ತಾರೆ, ಇದೆಲ್ಲ ತುಂಬಾನೇ ಹರ್ಟ್ ಆಗ್ತಿದೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಇದನ್ನೆಲ್ಲ ಇಲ್ಲಿಗೆ ನಿಲ್ಲಿಸ್ಬಿಡಿ. ಈ ವಿಚಾರ ತುಂಬಾನೇ ಬೇರೆ ರೀತಿ ಹೋಗ್ತಿದೆ. ಸೊ ಈ ಕಾರಣಕ್ಕಾಗಿ ಈ ವಿಚಾರನೆಲ್ಲ ಇಲ್ಲಿಗೆ ಬಿಟ್ಬಿಡಿ. ಅಕಸ್ಮಾತ್ ಯಾರಾದ್ರೂ ಇನ್ ಮುಂದೆನೂ ಸಹ ಈ ಒಂದು ವಿಚಾರನ ಇದೇ ರೀತಿ ಕ್ಯಾರಿ ಮಾಡ್ಕೊಂಡು ಹೋದ್ರೆ, ಫೇಕ್ ನ್ಯೂಸ್ ಕೊಡೋದನ್ನ ಕ್ಯಾರಿ ಮಾಡ್ಕೊಂಡು ಹೋದ್ರೆ, ನಿಮ್ ನಿಮ್ಮ ಒಂದು ವ್ಯೂಸು, ಲೈಕ್ಸು, ಕಮೆಂಟ್ಸ್ಗೋಸ್ಕರ ಈ ರೀತಿಯಾದಂತಹ ಫೇಕ್ ವಿಚಾರಗಳನ್ನ ನನ್ನ ಬಗ್ಗೆ ಸ್ಪ್ರೆಡ್ ಮಾಡ್ತಾ ಹೋದ್ರೆ ಅವ್ರ ಇಂಥವರ ವಿರುದ್ಧವಾಗಿ ನಾನು ಲೀಗಲ್ ಆಗಿ ಆಕ್ಷನ್ ತಗೊಳ್ಳೋದಕ್ಕೆ ನಾನು ರೆಡಿ ಆಗಿದ್ದೀನಿ. ಮುಂದೆ ಲೀಗಲ್ ಆಗಿ ಏನೇನ್ ಮಾಡ್ಬೇಕು ಅದೆಲ್ಲವನ್ನು ಸಹ ನಾನು ಮಾಡ್ತೀನಿ. ಸೈಬರ್ ಕ್ರೈಮ್ಗೂ ಸಹ ನಾನು ಕಂಪ್ಲೇಂಟ್ ಅನ್ನ ಕೊಟ್ಟು ಈ ಒಂದು ವಿಚಾರನ ಹೇಗ್ ಸ್ಟಾಪ್ ಮಾಡಿಸ್ಬೇಕು ಆ ರೀತಿ ನಾನು ಸ್ಟಾಪ್ ಮಾಡಿಸ್ತೀನಿ ಅಂತ ಹೇಳಿ ಮೇಘನಾ ರಾಜ್ ಅವರು ಹೇಳಿದ್ದಾರೆ.
ಅಂಡ್ ಈ ವಿಚಾರ ಬಗ್ಗೆ ವಿಜಯ್ ರಾಘವೇಂದ್ರ ಅವರು ಇನ್ನೂ ಸಹ ಯಾವುದೇ ರೀತಿಯಾದಂತಹ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಮುಂದೆ ಬರುವಂತಹ ದಿನಗಳಲ್ಲಿ ಯಾವ ರೀತಿ ಸ್ಪಂದಿಸ್ತಾರೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಬಟ್ ಮೇಘನಾ ರಾಜ್ ಅವರಂತೂ ಲೈಕ್ ತುಂಬಾನೇ ಸ್ಟ್ರಿಕ್ಟ್ ಆಗಿ ಹೇಳಿದ್ದಾರೆ, ಈ ರೀತಿಯಾದಂತಹ ವಿಚಾರಗಳನ್ನ ಅಂದ್ರೆ ಫೇಕ್ ನ್ಯೂಸ್ಗಳನ್ನ ಯಾರ್ಯಾರು ಸ್ಪ್ರೆಡ್ ಮಾಡ್ತೀರೋ ಅವ್ರ ವಿರುದ್ಧ ಎಲ್ಲ ನಾನು ಕೇಸ್ ಹಾಕ್ತೀನಿ, ಲೀಗಲ್ ಆಗಿ ಆಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ. ಸೊ ಯಾರ್ಯಾರು ಈ ರೀತಿಯಾದಂತಹ ಫೇಕ್ ನ್ಯೂಸ್ಗಳನ್ನ ಸ್ಪ್ರೆಡ್ ಮಾಡಿ ವಿಡಿಯೋಸ್ನ ಮಾಡಿದಿರೋ ಪ್ಲೀಸ್ ಎಲ್ಲರೂ ಸಹ ಡಿಲೀಟ್ ಮಾಡಿ, ಅದು ನಿಮಗೆ ಮುಂದೆ ತೊಂದರೆ ಆಗುವಂತಹ ಚಾನ್ಸಸ್ ಇದೆ. ಅಂಡ್ ಎಸ್, ವಿಜಯ ರಾಘವೇಂದ್ರ ಅವರಾಗಿರ್ಬೋದು ಅಥವಾ ಮೇಘನಾ ರಾಜ್ ಅವರಾಗಿರ್ಬೋದು, ಇಬ್ರು ಸಹ ಒಂದೊಳ್ಳೆ ಫ್ರೆಂಡ್ಸ್ ಆಗಿದ್ದಾರೆ. ಅಂಡ್ ಅವರ ಲೈಫ್ ಪಾರ್ಟ್ನರ್ಸ್ನ ತುಂಬಾನೇ ಇಷ್ಟಪಡ್ತಿದ್ದಾರೆ. ಅವ್ರ ಲೈಫ್ ಪಾರ್ಟ್ನರ್ಸ್ ಅವ್ರ ಜೊತೆ ಇಲ್ಲ ಅಂದ್ರೂ ಸಹ ಅವ್ರು ನಮ್ಮ ಜೊತೆನೇ ಇದ್ದಾರೆ ಅಂತ ಅನ್ಕೊಂಡು ಇಬ್ರು ಸಹ ಬದುಕ್ತಿದ್ದಾರೆ. ಸೊ ಅವರಿಬ್ರು ಹೇಗಿರ್ಬೇಕೋ ಹಾಗೆ ಖುಷಿಯಾಗಿದ್ದಾರೆ. ಅಕಸ್ಮಾತ್ if in case ಅವ್ರಿಗೆ ಮದುವೆ ಆಗ್ಬೇಕು ಅಂತ ಅನ್ಸಿದ್ರೆ ನಮ್ಮೆಲ್ರಿಗೂ ಗೊತ್ತಾಗೋ ಹಾಗೇನೆ ಮದುವೆ ಆಗ್ತಾರೆ. ಅವರೇ ಅನೌನ್ಸ್ ಮಾಡೋದಕ್ಕೆ ಮುಂಚೆ ಎಲ್ಲರೂ ಸಹ ಫೇಕ್ ನ್ಯೂಸ್ನ, ನಾವುಗಳೆಲ್ಲರೂ ಸಹ ಫೇಕ್ ನ್ಯೂಸ್ನ ಸ್ಪ್ರೆಡ್ ಮಾಡೋದು ಬೇಡ, ಅದು ಅವರ ಲೈಫ್ಗೂ ಕೂಡ ತೊಂದರೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವರಿಬ್ಬರ ವಿಚಾರದ ಬಗ್ಗೆ ನಾನು ಒಂದಿಷ್ಟು ಪೋಲ್ಸ್ಗಳನ್ನು ಹಾಕಿದ್ದೆ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ. ಸೊ ಆ ಪೋಲ್ಗಳಿಗೆ ಒಂದಷ್ಟು ಜನ ಕಮೆಂಟ್ಸ್ಗಳನ್ನ ಒಂದಷ್ಟು ರೀತಿಯಲ್ಲಿ ಕೊಟ್ಟಿದ್ದಾರೆ. ಸೊ ಆ ಕಮೆಂಟ್ಸ್ಗಳೆಲ್ಲ ಹೇಗಿತ್ತು, ಜನ ಜನಗಳ ಅಭಿಪ್ರಾಯ, ಇವರಿಬ್ಬರ ಮದುವೆ ವಿಚಾರವಾಗಿ ಜನಗಳ ಅಭಿಪ್ರಾಯ ಏನು ಅನ್ನೋದನ್ನ ನೀವು ತಿಳ್ಕೋಬೇಕು ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ, ಲೈಕ್ ಸ್ಕ್ರೀನ್ ಶಾಟ್ಸ್ ಹಾಕ್ತೀನಿ, ಯಾವ ರೀತಿ ಕಮೆಂಟ್ಸ್ಗಳನ್ನ ಮಾಡಿದ್ದಾರೆ, ಜನಗಳ ಅಭಿಪ್ರಾಯ ಏನು ಅನ್ನೋದನ್ನ ನಾನು ನಿಮ್ಮ ಮುಂದೆ ಇಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ tata, see you, good bye, take care.